ಹಲೋ ಸ್ನೇಹಿತರೆ, ಅಚ್ಚರಿ ಕಥಾ ವಿಸ್ಮಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೀವೇನಾದರೂ ನಮ್ಮ ಚಾನಲ್ ಮೊದಲ ಬಾರಿಗೆ ನೋಡುತ್ತಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಮ್ಮ ವಿಡಿಯೋ ಇಷ್ಟವಾದರೆ ಹಾಗೆ ಒಂದು ಲೈಕ್ ನೀಡಿ ಪ್ರೋತ್ಸಾಹಿಸಿ. ಹಲೋ ಫ್ರೆಂಡ್ಸ್, ಇವತ್ತು ನಿಮಗೆ ತಿಳಿಸಿಕೊಡುವುದೇನೆಂದರೆ ಕಾಗೆಯ ಕತೆ. ಒಂದು ಚಿಕ್ಕ ಹಳ್ಳಿಯಲ್ಲೊಂದು ಕಾಗೆ ವಾಸಿಸುತ್ತಿತ್ತು. ಅದು ಬಹಳ ಬುದ್ಧಿವಂತ, ಜಾಣತನದ, ಕುತೂಹಲವುಳ್ಳ ಕಾಗೆಯಾಗಿತ್ತು. ಅದರ ಹೆಸರು ಕಾಳಿ ಎಂದು ಕರೆಯುತ್ತಿದ್ದರು. ಹಳ್ಳಿ ಜನರ ಜೊತೆ ಆ ಕಾಗೆ ದಿನವೂ ಬದುಕುತ್ತಿದ್ದರು. ಯಾವಾಗಲೂ ಹೊಸದಾಗಿ ಕಲಿಯುವ ಹಂಬಲ ಇತ್ತು. ಒಂದು ದಿನ ಬಿಸಿಯಾದ ಬೇಸಿಗೆ ದಿನವಾಗಿತ್ತು. ಸೂರ್ಯನು ತಲೆ ಮೇಲೆ ಉರಿಯುತ್ತಿದ್ದ. ನದಿಯು ಒಣಗಿಬಿಟ್ಟಿತ್ತು. ಎಲ್ಲೆಡೆ ಧೂಳು, ಮರಗಳು ಬಾಡಿ ಹೋಗಿದ್ದವು. ಕಾಳಿಗೆ ತುಂಬ ದಾಹವಾಯಿತು. ಅದು ನೀರಿನ ಹುಡುಕಾಟದಲ್ಲಿ ಹಾರಾಡಿತು. ಒಂದು ಬಾವಿಗೆ ಹೋದರೂ ನೀರು ತುಂಬ ಆಳದಲ್ಲಿತ್ತು. ಅದು ಕುಡಿಯಲು ಆಗಲಿಲ್ಲ. ಸ್ನೇಹಿತರೆ, ಆಮೇಲೆ ಅದು ಹಳ್ಳಿಯ ಹೊರಗೆ ಒಂದು ಮನೆಗೆ ಹತ್ತಿರದ ತೋಟಕ್ಕೆ ಹೋದಾಗ ಅಲ್ಲಿ ಒಂದು ಮಡಕೆ ಕಂಡಿತು. ಕಾಗೆ ತಕ್ಷಣ ಹಾರಿ ಹೋಗಿ ಮಡಕೆಯೊಳಗೆ ನೋಡಿತು. ಹೌದು, ಅಲ್ಲಿ ನೀರು ಇತ್ತು. ಆದರೆ ನೀರು ತುಂಬ ಕಡಿಮೆಯಾಗಿತ್ತು. ಕಾಗೆಯ ಮೂಗು ಮಡಕೆಯೊಳಗೂ ತಲುಪಲಿಲ್ಲ. ಆಗ ಕಾಳಿ ಯೋಚಿಸಿತು, ಈ ನೀರನ್ನು ಹೇಗೆ ಕುಡಿಯಲಿ? ಅದು ಸುತ್ತಮುತ್ತ ನೋಡಿತು. ಅಲ್ಲಿ ಚಿಕ್ಕ ಚಿಕ್ಕ ಕಲ್ಲುಗಳು ಬಿದ್ದಿದ್ದವು. ಕಾಗೆಗೆ ಒಂದು ಬುದ್ಧಿ ಬಂತು. ಅದು ಕಲ್ಲುಗಳನ್ನು ಒಂದೊಂದಾಗಿ ತನ್ನ ಚಂಚಿನಿಂದ ಎತ್ತಿ ಮಡಕೆಯೊಳಗೆ ಹಾಕತೊಡಗಿತು. ಒಂದು, ಎರಡು, ಮೂರು, ಹತ್ತು, ಇಪ್ಪತ್ತು. ನೀರು ನಿಧಾನವಾಗಿ ಮೇಲಕ್ಕೆ ಏರತೊಡಗಿತು. ಕೊನೆಗೆ ನೀರು ಬಾಯಿಗೆ ತಲುಪುವಷ್ಟು ಎತ್ತರಕ್ಕೆ ಬಂತು. ಕಾಳಿ ಸಂತೋಷದಿಂದ ನೀರು ಕುಡಿದು ದಾಹ ತೀರಿಸಿಕೊಂಡಿತು. ಅದಾದ ನಂತರ ಅದು ಆಕಾಶಕ್ಕೆ ಹಾರಿಕೊಂಡು ಹೋಯಿತು. ಬುದ್ಧಿಯು ಇದ್ದರೆ ಸಮಸ್ಯೆ ದೊಡ್ಡದಾಗದು ಎಂದು ಕಾವು ಕಿಚುಕಿಚು ಎಂದು ಕೂಗಿತು. ಹಳ್ಳಿಯ ಮಕ್ಕಳು ಅದನ್ನು ನೋಡಿ ಕಾಗೆಯ ಬುದ್ಧಿಗೆ ಮೆಚ್ಚಿಕೊಂಡರು. ಆ ದಿನದಿಂದ ಹಳ್ಳಿಯವರು ಕಾಗೆಯನ್ನು ಬುದ್ಧಿವಂತ ಕಾಳಿ ಎಂದು ಕರೆಯಲು ಶುರು ಮಾಡಿದರು. ಹಲೋ ವೀಕ್ಷಕರೇ, ಕತೆ ಇನ್ನೂ ಮುಗಿದಿಲ್ಲ. ಮತ್ತೊಂದು ದಿನ ಅದೇ ಕಾಗೆ ಹಳ್ಳಿಯ ಬಡ ರೈತನ ಮನೆಯ ಬಳಿ ಹೋದಾಗ ಅಲ್ಲಿ ರೈತನು ಚಿಂತೆಯಿಂದ ಕೂತಿದ್ದನು. ಕಾಳಿ ಹತ್ತಿರ ಹೋದಿತು. ರೈತನು ಹೇಳಿದನು, ಅಯ್ಯೋ, ಬೆಳೆ ಒಣಗುತ್ತಿದೆ, ನೀರಿಲ್ಲ, ನದಿಯೊಳಗಿನ ಹಳ್ಳ ತುಂಬ ದೂರವಾಗಿದೆ. ಕಾಗೆ ಯೋಚಿಸಿತು. ಅದು ಹಾರಿಕೊಂಡು ಹೋಗಿ ಹಳ್ಳಿಯಲ್ಲಿದ್ದ ಮಕ್ಕಳಿಗೆ ಹೇಳಿತು, ನಾವು ಎಲ್ಲರೂ ಸೇರಿ ರೈತನ ಹೊಲಕ್ಕೆ ಹೊಂಡ ಕೊರೆದು ನೀರನ್ನು ತರುವುದೇಗೆ? ಮಕ್ಕಳು ಖುಷಿಯಿಂದ ಒಪ್ಪಿದರು. ಎಲ್ಲರೂ ಸೇರಿ ಸಣ್ಣ ಕಾಲುವೆ ಕೊರೆದರು. ಹಳ್ಳದಿಂದ ನೀರು ಹೊಲಕ್ಕೆ ಹರಿಯಿತು. ರೈತನ ಬೆಳೆ ಉಳಿಯಿತು. ಎಲ್ಲರೂ ಸಂತೋಷಪಟ್ಟರು. ಕಾಳಿ ಮತ್ತೆ ಹಾರಿಕೊಂಡು ಬಂದು ಬಾಯಲ್ಲಿ ನೀರಿನ ಹನಿ ಹಿಡಿದು ಆಕಾಶದಲ್ಲಿ ವಲಯ ಹಾಕಿತು. ಒಬ್ಬ ಬುದ್ಧಿವಂತನಿಂದ ಎಲ್ಲರೂ ಉಪಯೋಗ ಪಡೆಯಬಹುದು. ಆ ದಿನದಿಂದ ಹಳ್ಳಿ ಜನ ಕಾಳಿಯನ್ನು ತಮ್ಮ ಸ್ನೇಹಿತನಂತೆ ನೋಡಿಕೊಳ್ಳಲು ತೊಡಗಿದರು. ಹಳ್ಳಿಯ ಮಕ್ಕಳು ಕಾಗೆಯ ಮಾತುಗಳನ್ನು ನೆನೆದು ಬುದ್ಧಿ ಮತ್ತು ಒಗ್ಗಟ್ಟಿನಿಂದ ಯಾವುದನ್ನು ಗೆಲ್ಲಬಹುದು ಎಂದು ಕಲಿತುಕೊಂಡರು. ಹಲೋ ಫ್ರೆಂಡ್ಸ್, ಈ ಕಥೆಯ ನೀತಿ ಏನೆಂದರೆ ಬುದ್ಧಿಯು ಶಕ್ತಿಗಿಂತ ದೊಡ್ಡದು. ಯೋಚನೆ ಮಾಡಿದರೆ ಯಾವ ಸಮಸ್ಯೆಯೂ ಪರಿಹಾರವಿಲ್ಲದದ್ದು ಅಲ್ಲ. ಹಲೋ ವೀಕ್ಷಕರೇ, ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಹೆಚ್ಚು ವಿಡಿಯೋ ನಿಮಗೆ ಬೇಕಾಗಿದ್ದಲ್ಲಿ ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಲೈಕ್ ನೀಡಿ. ಇನ್ನೂ ಹೆಚ್ಚು ವಿಡಿಯೋಗಳು ನಿಮಗಾಗಿ ನಾವು ಮಾಡಿಕೊಡುತ್ತೇವೆ.